ಅವ್ರು ನಿಂತಿದ್ದ ರೀತಿ, ಮಾತನಾಡಿದ ರೀತಿ, ಆ ಕಾನ್ಫಿಡೆನ್ಸು ನೋಡ್ತಾ ಇದ್ದ ಹಾಗೆ ಈ ವ್ಯಕ್ತಿ, ಈ ಹೆಣ್ಣು ಸಾಮಾನ್ಯ ಅಲ್ಲ ಅಂತ ನಂಗೆ ಅನ್ನಿಸ್ತಾ ಇತ್ತು. ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ, ನೈಟ್ ಟ್ರೈನು ಹೋಗ್ತಾ ಇರಬೇಕಾದ್ರೆ ಅವರ ಬೋಗಿಯನ್ನು ಡೆಕಾಯಿತರು ಅಟ್ಯಾಕ್ ಮಾಡ್ತಾರೆ. ಕೋ ಪ್ಯಾಸೆಂಜರ್ಸ್ ಬಂದು ಹೆಲ್ಪ್ ಮಾಡಲ್ಲ. ಅಂಥ ಸಮಯದಲ್ಲಿ ಅವಳನ್ನು ರನ್ನಿಂಗ್ ಟ್ರೈನಿಂದ ಎತ್ತು ಹಾಕ್ಬಿಡ್ತಾರೆ. ಒಂದು ಟ್ರೈನು ಆ ಟ್ರ್ಯಾಕ್ ಮೇಲೆ ಹರಿಯುತ್ತೆ, ಅವಳ ಕಾಲು ಕಟ್ಟಾಗ್ಬಿಡುತ್ತೆ. ಎಲ್ಲ ಮಕ್ಕಳು ಕೇಳ್ತಾರೆ, ನಿಮಗೆ ಬೇಜಾರಾಗಲಿಲ್ವಾ, ಅಳು ಬರಲಿಲ್ವಾ ಅಂತ. ನನಗೇನು ಗೊತ್ತಾಗಲಿಲ್ಲ, ನಾನು ಹತ್ತಬೇಕಾಗಿತ್ತು, ನಾನು ಬದುಕಬೇಕಾಗಿತ್ತು ಅಷ್ಟೇ. ಫ್ರೆಂಡ್ಸ್, ನಾವೆಲ್ಲ ಚಿಕ್ಕ ಕಷ್ಟ ಬಂದರೆ, ಚಿಕ್ಕ ಅವಮಾನ ಆದರೆ, ಸಣ್ಣ ಸಣ್ಣ ತೊಂದರೆಗಳಲ್ಲಿ ಸಿಡುಕ್ಬಿಡ್ತೀವಿ, ಧೃತಿಗೆಡ್ಬಿಡ್ತೀವಿ, ಕುಗ್ಗೋಗ್ತೀವಿ, ದಾರಿ ಕಾಣಲ್ಲ. ಆದರೆ ನಾನು ಹೇಳುವಂತಹ ಒಂದು ಇನ್ಸ್ಟೆನ್ಸ್, ಒಂದು ಕತೆ ನಡೆದಿರುವಂಥದ್ದು ಬಹುಶಃ ನಿಮ್ಮೆಲ್ಲರಲ್ಲೂ ಒಂದು ಸ್ಫೂರ್ತಿ ತರ್ಬೋದು, ಒಂದು ಚೈತನ್ಯ ತರ್ಬೋದು, ಒಂದು ಧೈರ್ಯ ಬರ್ಬೋದು. ಕೆಲವು ವರ್ಷಗಳ ಹಿಂದೆ ಮೈಸೂರಿಗೆ ಒಂದು ಹುಡುಗಿ ಬಂದಿತ್ತು, ಅರುಣಿಮಾ ಸಿನ್ಹಾ ಅಂತ. ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಆದರೆ ಅವರ ಜೊತೆ ಸ್ಟೇಜ್ ಹಂಚ್ಕೋಬೇಕಾಗಿ ಬಂತು. ಅವ್ರು ಬಂದದ್ದು ಉತ್ತರ ಪ್ರದೇಶದಿಂದ. ಮಕ್ಕಳನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಬಂದಿದ್ದರು. ನಮ್ಮಲ್ಲಿ ಯುವ ಸಂಭ್ರಮನೋ ಯುವ ದಸರಾಗೋ, ದಸರಾಗೆ ಒಬ್ಬ ಸ್ಪೋರ್ಟ್ಸ್ ವುಮೆನ್ ಆಗಿ ಇನ್ವೈಟ್ ಮಾಡಿದರು, ಬಂದರು. ಅಲ್ಲಿ ಇನ್ವಿಟೇಷನ್ ಎಲ್ಲ ಮುಗಿಸ್ಕೊಂಡು ಒಂದು ಶಾಲೆಗೆ ಬಂದು ಮಾತಾಡಿದ್ರು. ವಿಜಯ ವಿಟ್ಲ ಶಾಲೆ ಮತ್ತು ರಾಮಕೃಷ್ಣ ವಿದ್ಯಾಶಾಲೆ ಮೈಸೂರಲ್ಲಿ. ಮಾತನಾಡುವಾಗ ಅವ್ರು ನಿಂತಿದ್ದ ರೀತಿ, ಮಾತನಾಡಿದ ರೀತಿ, ಆ ಕಾನ್ಫಿಡೆನ್ಸು ನೋಡ್ತಾ ಇದ್ದ ಹಾಗೆ ಈ ವ್ಯಕ್ತಿ, ಈ ಹೆಣ್ಣು ಸಾಮಾನ್ಯ ಅಲ್ಲ ಅಂತ ನಂಗೆ ಅನ್ನಿಸ್ತಾ ಇತ್ತು. ಅವರ ಕಥೆಯನ್ನು ಹೇಳ್ತಾ ಹೋದರು. ಆ ಬಂದ ಒಂದು 4-5 ವರ್ಷಗಳ ಮುಂಚೆ ಅವರು ಲಕ್ನೋದಲ್ಲಿ ವಾಸ ಇರೋದು. ಅವರಿಗೆ ಡೆಲ್ಲಿನಲ್ಲಿ ಒಂದು ರೈಲ್ವೆ ಪೊಲೀಸ್ಗೆ ಇಂಟರ್ವ್ಯೂ ಬರುತ್ತೆ. ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ. ನೈಟ್ ಟ್ರೈನು, ಒಬ್ಬರೇ ಹೋಗ್ತಾ ಇರ್ತಾರೆ. ಅಂದರೆ ಬಾಕಿ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಯಾರೂ ಇರಲ್ಲ. ಹೋಗ್ತಾ ಇರಬೇಕಾದ್ರೆ ಅವರ ಬೋಗಿಯನ್ನು ಡೆಕಾಯಿತರು ಅಟ್ಯಾಕ್ ಮಾಡ್ತಾರೆ. ಇದ್ದದ್ದೆಲ್ಲ ಕಿತ್ಕೊಳ್ಳೋಕೆ ಹೋಗ್ತಾರೆ. ಈ ಅರುಣಿಮಾ ಸಿನ್ಹಾಗೆ ಏನು ಅನ್ಸುತ್ತೆ ಅಂತ, ಹಾಗೆಲ್ಲ ನಾನು ಸುಮ್ಮನೆ ಸೋಲ್ಬಾರ್ದು, ಯಾತಕ್ಕೆ ಫೈಟ್ ಮಾಡೋಣ ಅಂತ ಹೇಳಿ ಫೈಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಫೈಟ್ ಅಂತಂದರೆ ಬ್ಯಾಗ್ ಕೊಡಲ್ಲ, ದುಡ್ಡು ಕೊಡಲ್ಲ, ಜ್ಯುವೆಲ್ಸ್ ಕೊಡಲ್ಲ ಅಂತ ಗಲಾಟೆ ಮಾಡ್ತಾರೆ. ಅವರು 10-12 ಜನ ಇರ್ತಾರೆ. ಇವರು ಈ ಹೆಣ್ಣು ಒಂದೇನೆ, ಆ್ಯಸ್ it is, ಯಾರು ಕೋ ಪ್ಯಾಸೆಂಜರ್ಸ್ ಬಂದು ಹೆಲ್ಪ್ ಮಾಡಲ್ಲ. ಅಂಥ ಸಮಯದಲ್ಲಿ ಅವಳನ್ನು ರನ್ನಿಂಗ್ ಟ್ರೈನಿಂದ ಎತ್ತು ಹಾಕ್ಬಿಡ್ತಾರೆ.
ಟ್ರೈನ್ ಒಂದು 60-70 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ರನ್ನಿಂಗ್ ಟ್ರೈನಿಂದ ಬಿದ್ದರೆ ಬಹುಶಃ ಸಾವು ಅಥವಾ ಪೂರ್ತ ಮೈ ಜಜ್ಜಿ ಹೋಗುತ್ತೆ. ಇವಳ ಕೇಸು ಅದೇ ಆಗುತ್ತೆ. ಪಕ್ಕದ ಟ್ರ್ಯಾಕಿಗೆ ಹೋಗಿ ಬೀಳ್ತಾಳೆ. ಅಲ್ಲೊಂದು ಡಬಲ್ ಟ್ರ್ಯಾಕಿಂಗ್ ಇರುತ್ತೆ. ಆ ಟ್ರ್ಯಾಕಲ್ಲಿ ಹೋಗಿ ಬಿದ್ದ ತಕ್ಷಣ ಬೆನ್ನಿಗೆ ಏಟಾಗತ್ತೆ. ಅವಳಿಗನ್ಸುತ್ತೆ ಬೆನ್ಮೂಳೆ ಮುರಿದಿದೆ ಅಂತ. ಪ್ರಜ್ಞೆ ಇರುತ್ತೆ. ಆದರೆ ಒಂದು ಕಾಲು ಅವಳಿಗೆ ಟ್ರ್ಯಾಕ್ ಮೇಲಿರುತ್ತೆ, ಇನ್ನೊಂದು ಕಾಲು ಹೊರಗಡೆ ಇರುತ್ತೆ. ಚಲಿಸ್ಬೇಕು, ತಿರುಗಬೇಕು, ಆಗಲ್ಲ, ಗೊತ್ತಾಗ್ಬಿಡುತ್ತೆ ನನಗೆ ಏಟು ಬಿದ್ದಿದೆ, ಆಗಲ್ಲ ಅಂತ. ಅದೇ ಟೈಮಿಗೆ ಕರೆಕ್ಟಾಗಿ ಒಂದು ಟ್ರೈನು ಆ ಟ್ರ್ಯಾಕ್ ಮೇಲೆ ಹರಿಯುತ್ತೆ. ಅವಳ ಕಾಲು ಕಟ್ಟಾಗ್ಬಿಡುತ್ತೆ. ಈಗ ನಮ್ಮ ಮೈಯಲ್ಲಿರುವ ರಕ್ತ ಎಷ್ಟು ಅಂತಂದರೆ ಸಾಧಾರಣ ಒಂದು 5-5.5 ಲೀಟರ್ ರಕ್ತ ಇರುತ್ತೆ. ಅದಷ್ಟು ಒಂದು ಕಾಲು ಕಟ್ಟಾದ ಮೇಲೆ ಹೋಗಲಿಕ್ಕೆ ಅಂತಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಎಂಟೈರ್ ರಕ್ತ ಡ್ರೈ ಆಗಿಬಿಡುತ್ತೆ, ಹೊರಟೋಗುತ್ತೆ, ಸತ್ತು ಹೋಗ್ತಾರೆ. ರಕ್ತ ಪೂರ್ಣ ಇಲ್ಲದೆ ಇದ್ದರೆ ಏನು ಮಾಡ್ತಾರೆ? ಇದಾಗಿರೋ ಇನ್ಸಿಡೆಂಟ್ ರಾತ್ರಿ ಅವಳಿಗನ್ಸುತ್ತೆ ನಾನು ಬದುಕಬೇಕು ಅಂತ. ನಾನು ಬದುಕಬೇಕು, ಯಾರಾದರೂ ಒಬ್ಬರು ಬೆಳಗ್ಗೆ ಅಷ್ಟೊತ್ತಿಗೆ ನನ್ನನ್ನು ನೋಡ್ತಾರೆ ಅಂತ ಆಸೆ ಅವಳಿಗೆ. ಅವಳು ಅಳಬೇಕೋ ಕಿರ್ಚಬೇಕೋ ಏನು ಮಾಡಿದ್ರೂ ಕೂಡ ಅಲ್ಲಿ ಕೇಳೋಕ್ಕೂ ಯಾರೂ ಇರಲಿಲ್ಲ, ಕತ್ಲೆ. ಅವಳಿಗೆ ಸಮಸ್ಯೆ ಏನಾಗ್ತಾ ಇರುತ್ತೆ ಅಂತಂದರೆ, ಕಟ್ಟಾಗಿರುವ ಕಾಲಿನ ಮಾಂಸ ರಕ್ತ ಹೊರಗೆ ಬಂದು ಅಲ್ಲಿನ ಸುತ್ತಮುತ್ತ ಇಲಿಗಳು ಹೆಗ್ಗಣಗಳು ಬಂದು ಕಾಲನ್ನು ಕಿತ್ತು ಕಿತ್ತು ತಿಂತಾ ಇರುತ್ತೆ. ಇದೆಲ್ಲ ಅವಳೇ ಹೇಳಿದ್ದು. ಆಮೇಲೆ ನಾನು ಯೂಟ್ಯೂಬಲ್ಲಿ ನೋಡಿದೆ, ಅವಳ ಬಗ್ಗೆ ತಿಳ್ಕೊಳ್ಳೋಕೆ ಶುರು ಮಾಡಿದೆ, ಅವಳ ಬಗ್ಗೆ ಒಂದು ಗೌರವ ಶುರು ಆಯಿತು. ಈ ಇನ್ಸಿಡೆಂಟ್ ನಡೆದು ರಾತ್ರಿ ಆಗಿತ್ತು. ಬೆಳಿಗ್ಗೆ ಅಷ್ಟೊತ್ತವರೆಗೂ ಅವಳು ಲೆಕ್ಕ ಹಾಕೋತಾಳೆ, 80 ಅಥವಾ 88 ಟ್ರೈನ್ಗಳು ಹರಿಯುತ್ತೆ. ಯಾಕೆ ಲೆಕ್ಕ ಹಾಕೋತಾಳೆ ಅಂದರೆ, ಒಂದು ತಾನು ಅಲರ್ಟ್ ಇರಬೇಕು, ಬದುಕಿರಬೇಕು ಅಂತ. ಪ್ರಜ್ಞೆ ಹೋಗ್ತಾನೆ ಇರುತ್ತೆ, ಆದರೆ ಅವಳು ಅಲರ್ಟ್ ಇದ್ದು ಪ್ರಜ್ಞೆಯನ್ನು ಉಳಿಸ್ಕೊಂಡಿರ್ತಾಳೆ. ಎರಡನೇದು, ಆ ಇಲಿಗಳು ಹೆಗ್ಗಣಗಳು ಕಿತ್ತು ತಿಂತಾಯ್ತಲ್ಲ, ಟ್ರೈನ್ ಹೋದರೆ ಆ ಶಬ್ದಕ್ಕೆ ಅದೊಂದು ಸ್ವಲ್ಪ ಹೊತ್ತು ಇಲಿಗಳು ಹೆಗ್ಗಣಗಳು ಬರಲ್ಲ, ದೂರ ಹೋಗುತ್ತವೆ ಅಂತ. ಸೊ ಹೀಗೆ ಕಾಲು ಕಟ್ಟಾದಾಗಲೂ ಅವಳ ಪ್ರಜ್ಞೆ ಎಷ್ಟು ಪವರ್ಫುಲ್ ಇತ್ತು ಅಂತ ನನಗೆ ಮನವರಿಕೆ ಆಯಿತು. ನೆಕ್ಸ್ಟ್ ಡೇ ಬೆಳಿಗ್ಗೆ ಯಾರೋ ನೋಡ್ತಾರೆ, ಒಂದು ಹೆಣ ಬಿದ್ದಿರ್ಬೋದು ಅಂತ ಅನ್ಕೋತಾರೆ. ಅಷ್ಟೊತ್ತಿಗೆ ಹತ್ತಿರ ಬಂದು ನೋಡಿದ್ರೆ ಜೀವ ಇರುತ್ತೆ. ಅವಳನ್ನ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಾರೆ ನಿಯರೆಸ್ಟ್ ಆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ. ಅಲ್ಲಿ ಅನಸ್ತೇಷ್ಯ ಇರೋದಿಲ್ಲ. ಅವಳು ಹೇಳ್ತಾಳೆ ಹೊಲಿರಿ ಅಂತ. ಈ ಕಿತ್ತೋಗಿರೋ ಕಾಲು, ಕಟ್ಟಾಗಿರೋ ಕಾಲನ್ನು ತೊಗೊಂಡು ಹೋಗ್ತಾರೆ. ಅದಾದಮೇಲೆ ಅಲ್ಲಿ ಅದಕ್ಕೆ ಫಸ್ಟ್ ಏಯ್ಡ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೇಳ್ತಾರೆ, ನಿನ್ನ ಕಾಲು ಹೊರಟೋಗಿದೆ, ಕೂಡ್ಸೋಕ್ಕಾಗಲ್ಲ, ಜೋಡ್ಸೋಕ್ಕಾಗಲ್ಲ. ಅವಳಿಗೆ ಒಂದು ಅರ್ಥ ಆಗುತ್ತೆ, ನನಗೆ ಇನ್ಮೇಲೆ ಕಾಲಿಲ್ಲ. ಅವಳು ವಾಲಿಬಾಲ್ ಕ್ಯಾಪ್ಟನ್ ಆಗಿರ್ತಾಳೆ, ಸ್ಪೋರ್ಟ್ಸ್ ಕೋಟಾದಲ್ಲಿ ಅವಳಿಗೆ ಕೆಲಸ ಸಿಗುವಂಥದ್ದಿರುತ್ತೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಸೇರ್ತಾರೆ. ಮನೆಯವ್ರದ್ದು ಬಂದ ತಕ್ಷಣ ಇವಳೇನು ಅಳಲ್ಲ, ಆದರೆ ವಸ್ತುಸ್ಥಿತಿ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾಳೆ, ನನಗಿನ್ನು ಕಾಲಿಲ್ಲ, ನಾವು ವಾಲಿಬಾಲ್ ಆಡೋಕ್ಕಾಗಲ್ಲ, ನನಗೆ ನಾರ್ಮಲ್ ಜೀವನ ಇನ್ನು ಮಾಡೋಕ್ಕಾಗಲ್ಲ. ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಬಹುಶಃ ವರ್ಷಗಳ ಗಟ್ಟಲೆ ತಗೋತೀವಿ, ಅವಳ ಕ್ಷಣಗಳಲ್ಲಿ ಅರ್ಥ ಆಗೋಯ್ತು, ನನಗಿನ್ಮೇಲೆ ಕಾಲಿಲ್ಲ.
ತುಂಬ ಜನ ಇಂಟರ್ವ್ಯೂ ಮಾಡೋಕ್ಕೆ ಬರ್ತಾರೆ, ಏನಾಯಿತು ಅಂತ ಕೇಳಿ ಅಂತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಯಾ, ನಿನಗೆ ಕೆಲಸ ಸಿಗ್ಬೋದಾ, ಸಿಂಪತಿನಲ್ಲಿ ಕೆಲಸ ಸಿಗುತ್ತೆ, ಇದೆಲ್ಲ ಎಲ್ಲರೂ ಹೇಳ್ತಾ ಬರ್ತಾಳೆ. ಇವಳಿಗೆ ಇದು ಯಾವುದೂ ಇಂಪಾರ್ಟೆಂಟ್ ಆಗಿರಲ್ಲ. ಅವಳಿಗೆ ಕಾಲಿಲ್ಲ, ಇನ್ಮೇಲೆ ಬದುಕೋದು ಹೇಗೆ ಅಂತ ಅಷ್ಟೇ ಯೋಚನೆ ಆಗಿರುತ್ತೆ. ಜೀವ ಉಳ್ಕೊಂಡ್ಬಿಡ್ತು ವಾಪಸ್ ಡಾಕ್ಟ್ರುಗಳ ದೆಸೆಯಿಂದ, ಒಂದು ಹಾಸ್ಪಿಟ್ಲು ದೊಡ್ಡ ಹಾಸ್ಪಿಟ್ಲ್ ಎರಡೂ ಕಡೆ ಆಗಿದ್ದರಿಂದ. ಈಗ ಇವಳಿಗೆ ಜೀವನದ ಬಗ್ಗೆ ಜಿಗುಪ್ಸೆ ಬರಲ್ಲ, ಜೀವನದ ಬಗ್ಗೆ ಆಸಕ್ತಿ ಬರುತ್ತೆ. ಈಗ ಕಾಲಿಲ್ಲದೆ ನನ್ನ ಜೀವನ ಮಾಡೋದು ಹೇಗೆ ಅಂತ ಏನಾದರೂ ಒಂದು ಪರ್ಪಸ್ ಬೇಕಲ್ಲ. ಇಲ್ಲಿವರೆಗೆ ನಂಗೆ ಪರ್ಪಸ್ ಇತ್ತು, ಒಂದು ವಾಲಿಬಾಲ್ ಕ್ಯಾಪ್ಟನ್ ಆಗಿದ್ದೆ, ಇಂಟರ್ನ್ಯಾಷನಲ್ ರೆಪ್ರೆಸೆಂಟ್ ಮಾಡ್ತಾ ಇದ್ದೆ, ಇನ್ಮೇಲೆ ಅದೆಲ್ಲ ಏನೂ ಇಲ್ಲ ಅಂತ. ಹಾಗೆ ಅವಳು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವಳ ಕೂತಿರುವ ಜಾಗದ ಎದುರುಗಡೆ ಒಂದು ಮೌಂಟ್ ಎವರೆಸ್ಟಿನ ಫೋಟೋ ಇರುತ್ತೆ. ಆ ಮೌಂಟ್ ಎವರೆಸ್ಟ್ ಫೋಟೋವನ್ನು ನೋಡ್ತಾ ನೋಡ್ತಾ ಅನ್ಕೋತಾಳೆ, ನಾನೀಗ ಆ ಮೌಂಟ್ ಎವರೆಸ್ಟ್ ಹತ್ತೋಕೆ ಶುರು ಮಾಡಿದ್ರೆ ಹೇಗೆ, ಯಾಕೆ ಅದನ್ನ ಹತ್ತಬಾರ್ದು? ಸಾಧಾರಣ ಎರಡು ಕಾಲಿರೋರು, ಶಕ್ತಿ ಇರೋರು 10 ಫ್ಲೋರ್ ಹತ್ತಬೇಕಂದ್ರೆ ಸುಸ್ತಾಗ್ಬಿಡ್ತಾರೆ. 30,000 ಅಡಿಯ ಮೌಂಟ್ ಎವರೆಸ್ಟನ್ನು ಹತ್ತಬೇಕಂದ್ರೆ ಯೋಚನೆ ಮಾಡಲಿಕ್ಕೂ ತಾಕತ್ತು ಬೇಕು. ಆದರೆ ಅವಳು ಏನೋ ಕಾಟಾಚಾರದ ಯೋಚನೆ ಮಾಡಿರಲ್ಲ. ಅವಳು ಒಂದು ದೃಢ ಸಂಕಲ್ಪ ಮಾಡಿರ್ತಾಳೆ, ನಾನು ಏನಾದರೂ ಅಚೀವ್ ಮಾಡಲೇಬೇಕು, ಕಾಲಿದ್ದಾಗ ಮಾಡೋಕ್ಕಾಗದೇ ಇರುವಂತಹ ಅಚೀವ್ಮೆಂಟನ್ನು ನನ್ನ ಕಾಲು ಇಲ್ಲದೆ ಇದ್ದಾಗ ಮಾಡಬೇಕು. ಸರಿ, ಅಷ್ಟೊತ್ತಿಗೆ ಅವಳು ಗ್ಯಾದರ್ ಮಾಡ್ಕೋತಾಳೆ ಇನ್ಫಾರ್ಮೇಷನು. ಈ ಥರ ನನಗೆ ಮೌಂಟನೇರಿಂಗ್ ಮಾಡಬೇಕಾದ್ರೆ ಯಾರ ಹತ್ರ ಹೋಗಬೇಕು ಅಂತ ಅವಳು ಗೊತ್ತಾಗುತ್ತೆ, ಬಚೇಂದ್ರಿ ಪಾಲ್ ಅಂತ. ಬಚೇಂದ್ರಿ ಪಾಲ್ ಅಂತಂದರೆ ನಮ್ಮ ಫಸ್ಟ್ ಮಹಿಳೆ ಮೌಂಟ್ ಎವರೆಸ್ಟನ್ನು ಹತ್ತದ್ದು, ಇಂಡಿಯನ್. ಅವಳ ಹತ್ರ ಹೋಗಬೇಕು ಅಂತ ಅವಳ ಅಡ್ರೆಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾಳೆ. ಮನೆಯಲ್ಲಿ ಅಣ್ಣನ ಕರ್ಕೊಂಡು ಹೋಗ್ತಾಳೆ ಅವಳು. ಅವಳ ಹತ್ರ ಹೋದರೆ ಬಚೇಂದ್ರಿ ಪಾಲ್ಗೆ ನಗು ಶುರು ಆಗುತ್ತೆ, ಅಥವಾ ಒಂಥರ ಅಸಡ್ಡೆ ಇದ್ದ ನೋಡ್ತಾಳೆ, ಕಾಲಿಲ್ಲದೆ ಇರೋರು ಮೌಂಟ್ ಎವರೆಸ್ಟ್ ಹತ್ತಲಿಕ್ಕಾಗತ್ತಾ ಅಂತ. ಆದರೆ ಅವಳಲ್ಲೂ ಒಂದು ಅನ್ನಿಸ್ತಾ ಇರುತ್ತೆ, ಈ ಹುಡುಗಿ ಸಾಮಾನ್ಯದ ಹುಡುಗಿ ಅಲ್ಲ, ಇವಳು ಹತ್ತೇ ಹತ್ತುತ್ತಾಳೆ, ಏನಾದರೂ ಮಾಡಿ ಹತ್ತುತ್ತಾಳೆ, ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವಳಿಗೆ ಒಂದು ಗೈಡೆನ್ಸ್ ಕೊಡ್ತಾಳೆ. ನೀನು ಮೊದಲು ಕಾಲು ಇಲ್ಲ ಅಂದರೆ ಸ್ಟಿಕ್ ಇಲ್ಲದೆ ಅಥವಾ ಊರ್ಗೋಲ್ ಇಲ್ಲದೆ ನಡೆಯೋ ಅಭ್ಯಾಸ ಮಾಡ್ಕೊ ಅಂತ. ಸರಿ, ಇವಳಿಗೊಂದು ಆಸೆ ಶುರು ಆಗುತ್ತೆ, ಹೌದು ನಂಗೆ ಯಾರೋ ಒಬ್ಬರು ಇದ್ದಾರೆ ನನ್ನ ಜೀವನದಲ್ಲಿ, ನನಗೆ ಈ ಅಚೀವ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಬಚೇಂದ್ರಿ ಪಾಲಿಂದ ಇನ್ಸ್ಪಿರೇಷನ್ ತೊಗೊಂಡು ಮನೆಗೆ ಬರ್ತಾಳೆ. ಅವಳಿಗೆ ಎರಡು ಚಾಯ್ಸಸ್ ಇರುತ್ತೆ, ವುಡನ್ ಕಾಲುಗಳನ್ನು ತಗೊಂಡು ಹಾಕ್ಕೊಂಡು ಅಲ್ಲಿಂದ ಕಾಸ್ಟ್ ಕಮ್ಮಿ, ಅಲ್ಲಿಂದ ಅವಳು ನಾರ್ಮಲ್ ಜೀವನ ಸಾಗಿಸೋದು, ಒಂದು ಕೆಲಸ ಗಿಟ್ಟಿಸ್ಕೊಳ್ಳೋದು, ಆ ಆಪ್ಷನ್ ಇರುತ್ತೆ. ಅವಳು ಆ ಆಪ್ಷನನ್ನು ಬಿಟ್ಟು ವುಡನ್ ಕಾಲುಗಳು ಬೇಡ, ಸ್ವಲ್ಪ ಖರ್ಚಾದರೂ ಕೂಡ ನನಗೆ ಫೈಬರ್ ಕಾಲುಗಳನ್ನು ಹಾಕಿಸಿ ನನಗೆ ಓಡಾಡೋಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿ ಆ ಫೈಬರ್ ಕಾಲುಗಳು ಯಾರ ಮುಖಾಂತರನೋ ಒಂದು ರೋಟರಿ ಸಂಸ್ಥೆ ಮತ್ತು ಇವರ ಅಣ್ಣ ಒಂದಷ್ಟು ಸೇವಿಂಗ್ಸ್ ಎಲ್ಲ ಮಾಡಿಟ್ಟಿರ್ತಾರೆ, ಆ ಎಲ್ಲದರ ಮುಖಾಂತರ ಅವಳಿಗೆ ಫೈಬರ್ ಕಾಲು ಕೊಡಿಸ್ತಾರೆ.
ನಡಿಬೇಕು ಮನೆಯಲ್ಲಿ. ನಡಿಬೇಕು ಅಂತಂದರೆ ಅವಳು ಯಾರಾದರೂ ಹಿಡ್ಕೊಳ್ಳೋಕೆ ಬಂದರೆ ಇಷ್ಟ ಆಗ್ತಾ ಇರಲಿಲ್ಲ ಅವಳಿಗೆ. ಅಥವಾ ಅವಳು ಕೈ ಹಿಡ್ಕೊಂಡು ಒಂದು ಸ್ಟಿಕ್ ಹಿಡ್ಕೊಂಡು ನಡೆಯೋಕ್ಕೆ ಅವಳಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಹಾಗೆಯೇ ಗೋಡೆ ಹಿಡ್ಕೊಂಡು ನಡೆಯೋಕ್ಕೆ ಶುರು ಮಾಡ್ತಾಳೆ, ಯಾರ ಮೇಲೂ ನನಗೆ ಡಿಪೆಂಡೆನ್ಸಿ ಬೇಡ ಅಂತ. ಹಾಗೆ ನಡೀತಾ ನಡೀತಾ ಮನೆಯಲ್ಲೇ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡೆಯೋದು ಹೇಗೆ ಅಂತ ಅಭ್ಯಾಸ ಮಾಡ್ಕೋತಾಳೆ. ಇದಾದ ನಂತರ ಹೊರಗಡೆ ಓಡಾಡುವ ಅಭ್ಯಾಸ ಮಾಡ್ಕೋತಾಳೆ. ಒಂದಿನ ಯಾವಾಗಲೂ ಒಂದು 3-4 ತಿಂಗಳು 8-10 ಕಿಲೋಮೀಟ್ರ್ ನಡೆದು ಅಭ್ಯಾಸ ಆದಮೇಲೆ ಬಚೇಂದ್ರಿ ಪಾಲ್ ಹತ್ರ ಮತ್ತೆ ಹೋಗ್ತಾಳೆ. ಬಚೇಂದ್ರಿ ಪಾಲ್ ಆವಾಗ ಟ್ರೈನಿಂಗ್ ಶುರು ಮಾಡ್ತಾಳೆ. ಇಲ್ಲಿವರೆಗೆ ನೀನು ನಡೆದಿದ್ದೆಲ್ಲ ನಾರ್ಮಲ್ ಟೆರೈನ್, ಅಂದರೆ ಸಾಮಾನ್ಯವಾದ ನೆಲ, ರೆಗ್ಯುಲರ್ ನೆಲ. ಇಲ್ಲಿಂದ ಮುಂದೆ ಅನ್ಈವನ್ ಸರ್ಫೇಸಲ್ಲಿ ನೀನು ನಡಿಬೇಕಾಗತ್ತೆ. ಯಾಕೆಂದರೆ ಬೆಟ್ಟ ಒಂದೇ ಸಮ ಮೆಟ್ಲು ಥರ ಇರಲ್ಲ, ಹಾಗೆ ನೀನು ಅನ್ಈವನ್ ಸರ್ಫೇಸ್ ರೆಡಿ ಆಗಬೇಕು ಅಂತ. ಹಾಗೆ ರೆಡಿ ಆಗ್ತಾಳೆ. ಟ್ರೈನಿಂಗ್ ಶುರು ಆಗುತ್ತೆ. ಆ ಟ್ರೈನಿಂಗ್ ಶುರು ಆದಾಗ ನಾರ್ಮಲ್ ಜನಕ್ಕಿಂತ ಇವಳಿಗೆ ಕಲಿಕೆಯ ಪವರ್ ಜಾಸ್ತಿ, ಇವಳ will power ಜಾಸ್ತಿ. ಹಾಗೆ ಒಂದು 6 ತಿಂಗಳ ಟ್ರೈನಿಂಗ್ ಆಗುತ್ತೆ. ಚಿಕ್ಕ ಚಿಕ್ಕ ಬೆಟ್ಟಗಳನ್ನು ಅಥವಾ ಸ್ವಲ್ಪ ದೂರ ಹತ್ತಿ ವಾಪಸ್ ಬರುವಂಥದ್ದು. ಧೈರ್ಯ ಬರುತ್ತೆ ಇವಳಿಗೆ, ಇವಳ ಶಕ್ತಿಯ ಪರಿಚಯ ಆಗತ್ತೆ. ಹಾಗೆ ಆ ಕುಂದು ಕೊರತೆಗಳು, ನನಗೆ ಕಾಲಿಲ್ಲ ಅನ್ನುವ ಕುಂದು ಹೊರಟೋಗುತ್ತೆ. ಆದರೆ ಈ ಪೀರಿಯಡಲ್ಲಿ ಅವಳಿಗೆ ಏನಾಗುತ್ತೆ, ಪ್ರತಿ ಸಲ ಆ ಕಾಲು ಎಲ್ಲಿ ಕೃತಕವಾದ ಕಾಲು ಹಾಕಿದ್ರು, ಎಲ್ಲಿ ಫೈಬರ್ ಕಾಲು ಹಾಕಿದ್ರು, ಅದು ಉಜ್ಜಿ ಉಜ್ಜಿ ರಕ್ತ ಬರೋದು, ಮಾಂಸಖಂಡಗಳೆಲ್ಲ ಹೊರಗೆ ಬರೋದು, ಗಾಯ ಆಗೋದು. ಮತ್ತೆ ಅದಕ್ಕೆ ಅವಳು ಕರ್ಚೀಫ್ ಕಟ್ಕೊಳ್ಳೋದು, ಮತ್ತೆ ಹೋಗೋದು, ಇದು ಮಾಡ್ತಾ ಇರ್ತಾಳೆ. ಇದಿಷ್ಟು ಅವಳೇ ನನ್ನ ಪಕ್ಕದಲ್ಲಿ ಕೂತು ಹೇಳಿದಂಥ ಕತೆ ಇದು ಮಕ್ಕಳಿಗೆ. ಇದಾದಮೇಲೆ ಅವಳು ಒಂದು ಡಿ ಡೇ ಹತ್ತಬೇಕಾಗಿ ಬರುತ್ತೆ. ಹತ್ತಬೇಕು ಅಂತ ಡಿಸೈಡ್ ಆದಮೇಲೆ ಅವಳು ಪ್ಲ್ಯಾನ್ ಮಾಡ್ಕೋತಾಳೆ, ಎಷ್ಟು ಆಕ್ಸಿಜನ್ ಇರಬೇಕು, ಏನೇನು ಸಲಕರಣೆಗಳು ತೊಗೋಬೇಕು, ಭಾರ ಹೊರಕ್ಕೆ ಎಷ್ಟು ಶಕ್ತಿ ಇದೆ, ಸಪೋಸ್ ಹೋಗದೇ ಇದ್ದರೆ ಹೇಗೆ, ಅರ್ಧದಲ್ಲೇ ನಾನು ನಿಂತೋದ್ರೆ ಹೇಗೆ, ಇದೆಲ್ಲ ಅವಳ ಮನಸ್ಥಿತಿನಲ್ಲಿ. ಅದರ ದೃಢವಾದ ಸಂಕಲ್ಪ, ನಾ ಹತ್ತೇ ಹತ್ತುತ್ತೀನಿ ಅಂತ. ಅವಳಿಗೆ ಚಾಲೆಂಜಸ್ ಬರೋದು ಹೇಗೆ ಅಂತಂದರೆ, ಅವರ ಟೀಮ್ಮೇಟ್ಸ್ ಎಲ್ಲರೂ ಮುಂದೆ ಹೊರಟೋಗ್ತಾರೆ. ಯಾಕೆಂದರೆ ಅವರೆಲ್ಲ ಎರಡು ಕಾಲಿದೆ, ಸುಲಭವಾಗಿ ಹತ್ತುತ್ತಾ ಇರ್ತಾರೆ, ಒಳ್ಳೆ ಟ್ರೈನಿಂಗ್ ಆಗಿರುತ್ತೆ. ಇವಳಿಗೆ ಹತ್ತುವುದು ಸ್ಲೋ ಆಗುತ್ತೆ. ಆ ಸ್ಲೋ ಆದ್ರೂ ಒಂಟಿಯಾಗಿ ಹತ್ತುತ್ತಾ ಇರ್ತಾಳೆ. ಮಧ್ಯದಲ್ಲಿ ಒಂದು ಚಾಲೆಂಜ್ ಬರುತ್ತೆ, ಆಕ್ಸಿಜನ್ ಮುಗ್ದೋಯ್ತೇನೋ ಅಥವಾ ಬೇಗ ಮುಗಿದು ಬಿಡುತ್ತೇನೋ ಅಂತ ಒಂದು ಚಾಲೆಂಜ್ ಬರುತ್ತೆ. ಎಲ್ಲರ ಥರ ಸ್ಪೀಡಾಗಿ ಹತ್ತಕ್ಕಾಗಲ್ಲ. ಆದರೆ ಅವಳು ಆವಾಗ ಕ್ಯಾಲ್ಕುಲೇಷನ್ ಮಾಡ್ಕೋತಾಳೆ, ನಾನು ಒಂದು ಆಕ್ಸಿಜನ್ ಒಂದು ಸಲ ತೊಗೊಂಡ್ರೆ ಎಷ್ಟು ದೂರ ಮುಂದಕ್ಕೆ ಹೋಗ್ಬೋದು. ಹಾಗೆ ಅಭ್ಯಾಸ ಮಾಡ್ಕೊಂಡು ಮಾಡ್ಕೊಂಡು ನಾ ಬದುಕ್ತೀನಿ, ನಾ ಬದುಕ್ತೀನಿ, ನಾನು ಚೆನ್ನಾಗಿರ್ತೀನಿ, ನಾನು ಹತ್ತೇ ಹತ್ತುತ್ತೀನಿ ಅನ್ನೋ ಸಂಕಲ್ಪ ಪದೇ ಪದೇ ಹೇಳ್ಕೊಂಡು ಹತ್ತಾಳೆ. ಕಡೆಗೆ ಒಂದು ಆ ಟಾಪನ್ನು ಹೋಗಿ ರೀಚ್ ಆಗ್ತಾಳೆ. ನಮ್ಮ ಭಾರತ ದೇಶದ ಜೆಂಡವನ್ನು, ಫ್ಲ್ಯಾಗನ್ನು ಹಾಯಿಸ್ಟ್ ಮಾಡ್ತಾಳಲ್ಲಿ. ಸಂತೋಷ ಆಗತ್ತೆ. ವಾಪಸ್ ಇಳಿಯುವ ಪ್ರಯತ್ನ ಪಡ್ತಾಳೆ. ಅದು ವಾಪಸ್ ಇಳಿದ ಮೇಲೆ ಅವಳಿಗನ್ಸುತ್ತೆ, ನಂತರ ಬೇಕಾದಷ್ಟು ಜನ ಇದ್ದಾರೆ, ಕೈ ಇಲ್ಲದೆ ಇರೋರು, ಕಾಲು ಇಲ್ಲದೆ ಇರೋರು, ಫಿಸಿಕಲಿ ಚಾಲೆಂಜ್ಡ್ ಇರೋರು, ಮೆಂಟಲಿ ಚಾಲೆಂಜ್ಡ್ ಇರೋರು. ಆದರೆ ಇವರೆಲ್ಲರೂ ಸಾಧಕರಾಗಬೇಕಲ್ವ, ಏನಾದರೂ ಒಂದು ಮಾಡಬೇಕಲ್ವ ಅಂತ ಅವಳಿಗನ್ಸುತ್ತೆ.
ಅಲ್ಲಿ ಅವಳು 2 ಟಾಸ್ಕ್ಗಳನ್ನು ತಗೋತಾಳೆ. ತಾನು ಒಂದು ಫಿಸಿಕಲಿ ಚಾಲೆಂಜಡ್ಗೆ ಒಂದು ಮೌಂಟೇನಿಯರಿಂಗ್ ಇನ್ಸ್ಟಿಟ್ಯೂಟನ್ನು ಸ್ಥಾಪನೆ ಮಾಡ್ತಾಳೆ. ಎರಡನೇದು, ಅದರ ಜೊತೆಗೆ ಬೇರೆ ಮೌಂಟ್ ಎವರೆಸ್ಟೇ ಹತ್ತಿದ್ದೀನಿ, ಬೇರೆ ದೇಶದ ಬೇರೆ ಭಾಗಗಳ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಮೌಂಟೇನ್ಸ್ ಇದೆ ಎಲ್ಲ ಹತ್ತಬೇಕು ಅಂತ ಹೇಳಿ ನನ್ನ ಅಂದಾಜು ಒಂದು 7 ಮೌಂಟೇನ್ಗಳನ್ನು ಹತ್ತುತ್ತಾಳೆ ಇಲ್ಲಿವರೆಗೆ. ಅವಳಿಗೆ ಪದ್ಮಶ್ರೀ ಬರುತ್ತೆ. ಕೆಲವರು ಇದನ್ನು ಫೇಕ್ ಅಂತಾರೆ, ಕೆಲವರು ಇದನ್ನು ಇನ್ಸ್ಪೈರ್ ಆಗ್ತಾರೆ. ಅವಳು ಇದರ ಬಗ್ಗೆ ಯಾವುದೂ ತಲೆ ಕೆಡಿಸ್ಕೊಳ್ಳಲ್ಲ. ಮೈಸೂರಿಗೆ ಬಂದಿದ್ದಾಗ ಇಂಟರ್ವ್ಯೂನಲ್ಲಿ ಎಲ್ಲ ಮಕ್ಕಳು ಕೇಳ್ತಾರೆ, ನಿಮಗೆ ಬೇಜಾರಾಗಲಿಲ್ವಾ, ಅಳು ಬರಲಿಲ್ವಾ ಅಂತ. ನಂಗೆ ಏನೂ ಗೊತ್ತಾಗಲಿಲ್ಲ, ನಾನು ಹತ್ತಬೇಕಾಗಿತ್ತು, ನಾನು ಬದುಕಬೇಕಾಗಿತ್ತು ಅಷ್ಟೇ. ಟ್ರೈನ್ ಆಕ್ಸಿಡೆಂಟ್ ಆದಾಗಲೂ ನಾನು ಬದುಕಬೇಕಾಗಿತ್ತು, ಆ ಛಲ ನನ್ನಲ್ಲಿತ್ತು. ಬೆಟ್ಟ ಹತ್ತುವಾಗಲೂ ನನಗೆ ಛಲ ನನ್ನಲ್ಲಿತ್ತು. ಹಾಗಾಗಿ ನನಗೇನು ಅನ್ನಿಸ್ಲಿಲ್ಲ, ಯಾರ ಮೇಲೂ ನಾನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಲಿಲ್ಲ. ಅದೆಲ್ಲ ಒಂದು ಪ್ರೊಸೀಜರ್ ಆಗಿ ಏನಾಗಬೇಕಾಗಿದ್ದು ಆಗಿದೆ. ಆದರೆ ನಾನು ಯಾವುದೋ ಒಂದು ಕೆಲಸ ಸಿಕ್ಬಿಡುತ್ತೆ, ಸಿಂಪತಿಗೆ ಇಟ್ಟಿಸ್ಕೊಳ್ಳೋದು, ಯಾವ ಕೆಲಸಗಳನ್ನು ಮಾಡಲಿಲ್ಲ ಅಂತ. ಅವಳ ಮುಖದಲ್ಲಿ ಒಂದೇ ಒಂದು ಅಯೋಟ ಆಫ್ ಒಂದು ಸ್ಮಾಲ್ ಬೇಜಾರಿಲ್ಲ, ನನಗೆ ಹಿಂಗಾಗೋಯ್ತಲ್ಲ ಅಂತ. ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಎಂಥ ಇನ್ಸ್ಪಿರೇಷನ್ ಇಲ್ಲಿ ಅಂತ. ಅವಳ ಯೂಟ್ಯೂಬ್ ವೀಡಿಯೋಸ್ ಸಿಗುತ್ತೆ, ಹಿಂದಿನಲ್ಲಿ ಮಾತಾಡಿದ್ದಾಳೆ, ಕೆಲವು ಕಡೆ ಇಂಗ್ಲೀಷಲ್ಲೂ ಮಾತಾಡಿದ್ದಾಳೆ. ಯಾರು ಬೇಕಾದ್ರೂ ಇದನ್ನ ನೋಡ್ಬೋದು. ಅರುಣಿಮಾ ಸಿನ್ಹಾ ಅಂತ, the first women leg amputee to climb Mount Everest ಅಂತ. ಒಂದು ಬದುಕುವ ಛಲ, ಬದುಕುವ ಉದ್ದೇಶ, ಸಂದರ್ಭಗಳನ್ನು ಬೇಗ ಬೇಗ ಅರ್ಥ ಮಾಡ್ಕೊಳ್ಳೋದು. ಆ ಬದುಕುವ ಛಲದಲ್ಲಿ ಬದುಕೋಕ್ಕೆ ಅಂದರೆ ಸಾಧಾರಣವಾಗಿ ಬದುಕಕ್ಕಾಗದೇ ಇರೋರೆಲ್ಲ ಅಸಾಧಾರಣವಾಗಿ ಹೇಗೆ ಬದುಕ್ಬೋದು ಅಂತ ಅವಳು ತೋರಿಸ್ಕೊಡ್ತಾಳೆ. ಒಂದು ಉದ್ದೇಶ ಇಟ್ಕೋತಾಳೆ. ಅವಳು ಎಲ್ಲೋ ಒಂದು ಕಡೆ ಹೇಳ್ತಾಳೆ, ವಿವೇಕಾನಂದರು ಇದ್ದಿದ್ದರಿಂದ ನನಗೆ ಇದಾಯಿತು, ಅವರ ನೆನಪಿದ್ದಿದ್ದರಿಂದ ನನಗೆ ಇದಾಯಿತು ಅಂತ. ಅವಳೀಗ ವಿವೇಕಾನಂದರ ಭಕ್ತೆ ಕೂಡ. ಅಂದರೆ ವಿವೇಕಾನಂದರು ಯಾವಾಗಲೂ ಯೂತ್ಗೆ ಅವರು ಸ್ಫೂರ್ತಿ. ಅವ್ರು ಯೂತ್ಗೆ ಯೂತ್ ಥರ ಬದುಕಬೇಕು, ಶಕ್ತಿ ಇಟ್ಕೊಂಡು ಬದುಕಬೇಕು, ಬದುಕೋಕ್ಕೆ ಛಲ ಬೇಕು, ಬದುಕೋಕ್ಕೆ ಒಂದು ಪರ್ಪಸ್ ಬೇಕು. ಹೀಗೆ 100 ಯೂತ್ ಇದ್ದರೆ ನಾವು ಹೊಸ ದೇಶವನ್ನೇ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ದವ್ರು ಅವರು. ಅಂತಹ ಇನ್ಸ್ಪಿರೇಷನ್ನ ಅವಳು ತಗೋತಾಳೆ. ಅವಳಂತಹ ಇನ್ಸಿಡೆಂಟ್, ಇದು ಯಾವುದೋ ದಂತಕತೆ ಅಲ್ಲ, ಪಿಕ್ಚರಲ್ಲಿ ಬಂದ ಕತೆ ಅಲ್ಲ, ಇದು ಆ್ಯಕ್ಚುಲಿ ನಡೆದಿರುವಂಥ ಕತೆ. ಅಂದರೆ ಯಾರೋ ಒಬ್ಬರು ಬದುಕಿದ್ದಾರೆ ಅಂತಂದರೆ ನಾವು ಬದುಕಬೋದು. ಅವಳು ಬರೀ ಬದುಕಲಿಲ್ಲ, ತನ್ನ ಜೊತೆಗೆ ನಂಬಿಕೆಗಳನ್ನು ಕೊಟ್ಟು ನೂರಾರು ಜನನ ಬದುಕಿಸ್ದವಳು ಅವಳು. ಹಾಗೆ ಬದುಕುವ ಅವಕಾಶ ನಮಗೂ ಇದೆ, ನಿಮಗೂ ಇದೆ. ಬದುಕಬೇಕು ಅಂತಂದರೆ ಕೈ ಹೋಗಿದೆ, ಕಾಲು ಹೋಗಿದೆ, ಏನೋ ಒಂದು ಕ್ಯಾನ್ಸರ್ ಬಂದಿದೆ. ಕ್ಯಾನ್ಸರ್ ಬಂದವ್ರನ್ನ ಬೇಕಾದಷ್ಟು ಜನ ನೋಡಿದ್ದೀವಿ. ಕೆಲವರು ಕ್ಯಾನ್ಸರ್ ಬಂದಿದೆ ಅನ್ನುವ ಪದ ಕೇಳ್ತಾ ಇದ್ದಂಗೆ ಸತ್ತೋಗ್ತಾರೆ, ಕೆಲವರು ಟ್ರೀಟ್ಮೆಂಟಿಗೆ ಹೋಗ್ತಾರೆ, ಕೆಲವರು ಅದನ್ನು ಗೆದ್ದು ಬರ್ತಾರೆ. ಕ್ಯಾನ್ಸರ್ ಅಂದರೆ ಸಾವನ್ನು ಗೆಲ್ಲೋದು ಅಂತ. ಅದೊಂದು ಮೆಂಟಲ್ ಸ್ಟೇಟಸ್. ಮೆಂಟಲ್ ಸ್ಟೇಟಸ್ ಎಷ್ಟು ಪವರ್ಫುಲ್ ಇರಬೇಕು ಅಷ್ಟು ದೇಹ ಪವರ್ಫುಲ್ ಆಗುತ್ತೆ, ಜೀವನನೂ ಪವರ್ಫುಲ್ ಆಗುತ್ತೆ. ಅವಳು ನಡೆದಾಡೋದನ್ನು ನಾನು ನೋಡಿದ್ದೀನಿ, ಅರುಣಿಮಾ ಸಿನ್ಹಾ. ಎಲ್ಲೂ ಕೂಡ ಕುಂಟ್ಕೊಂಡು ನಡೆದಿಲ್ಲ, ಎಲ್ಲೂ ಕೂಡ ಮುಖದಲ್ಲಿ ಒಂದು ನೋವಿನ ಛಾಯೆ ಇಲ್ಲ, ದ್ವೇಷದ ಛಾಯೆ ಇಲ್ಲ. ಅವಳಲ್ಲಿ ಒಂದೇ ಗುರಿ, ಗುರಿ, ಗುರಿ. ಅದೊಂದು ಛಲ, ಅದು ಬದುಕೋದಕ್ಕೆ ಒಂದು ಛಲ. ನಮಗೆಲ್ಲರೂ ಕೋಪ ಬರುತ್ತೆ, ನಮಗೆ ಬೇಜಾರಾಗತ್ತೆ. ಅವಳಲ್ಲೆಲ್ಲದನ್ನು ಗೆದ್ದಿದ್ಲು.
ಕಾಲು ಕಟ್ಟಾದ ತಕ್ಷಣ ಕಾಲು ಕಟ್ಟಾಗಿದೆ ಅಂತ ಅರ್ಥ ಮಾಡ್ಕೊಂಡಿದ್ಲು. ನನಗಿನ್ನು ಈ ಕಾಲು ಇಟ್ಕೊಂಡು ಬದುಕೋಕ್ಕೆ ನನಗೆ ಕಾಲಿಲ್ಲ ಅಂತ ಅರ್ಥ ಆಗೋಗಿತ್ತು. ಹೀಗೆ ತುಂಬ ಶಾರ್ಟೆಸ್ಟ್ ಪಾಸಿಬಲ್ ಟೈಮಲ್ಲಿ ಸತ್ಯಗಳನ್ನು ರಿಯಲೈಸ್ ಮಾಡಿಕೊಂಡಂತಹ ಅದ್ಭುತವಾದ ದೇವತೆ ಅವಳು. ನನಗೆ ದೊಡ್ಡ ಇನ್ಸ್ಪಿರೇಷನ್. ಬಹುಶಃ ಅವಳ ಕತೆ ನಿಮ್ಮೆಲ್ಲರಿಗೂ ಇನ್ಸ್ಪಿರೇಷನ್ ಆಗಲಿ. Thank you.